ವಿಸ್ತರಣೆ ಆಗ್ತದೆ, ಪುನರ್ರಚನೆ ಆಗ್ತದೆ ಸರ್.
ಎರಡೂ ಗೊತ್ತಿಲ್ಲ. ನಾವೇ ನಾವು ಹತ್ರ ಪಾರ್ಟ್ ಅಷ್ಟೇ ಮಂತ್ರಿಗಳು ನಾವು. ನಾವೇನು ಈಗ ನಾವ್ಯಾರು ತೆಗೆದು ನಾವ್ಯಾರಿಗೆ ಹಾಕೋದಿತ್ತೀರಿ? ನಮ್ಮ ಉಳಿಸ್ಕೊಂಡ್ರೆ ಸಾಕಾಗಿ ಅಂತ ನಾವು ಇದೀವಿ. ನಾವ್ಯಾರು ತೆಗೆದು ನಾವ್ಯಾರು ಹಾಕೋರು?
ಯಾಕೆ ಸರ್, ನಿಮ್ಮ ಕುರ್ಚಿ ಇದೆ ಕಷ್ಟ ಆಗಿದ್ಯಾ?
ಯಾಕೆ
ರಾಜಕೀಯದ ಹೇಳಲಿಕ್ಕಾಗಲ್ಲ.
ಹಾ.
ಇದು ನೀ ನಿಂತ ನೀರಲ್ಲ, ಹಾಗಾದ್ರೆ ಮುಂದೆ ಹರಿತಾನೆ ಇರ್ತದೆ ಇದು. ಹಂಗೆ ಹೋಗಿ ವಿಜಯವಾಡ ಮುಂದೆ ಯಾವ್ದು ಅರಬ್ಬಿ ಸಮುದ್ರ ಕೂಡ್ತೈತಿ ಕೃಷ್ಣ ನೀರು.
ಹಂಗಂದ್ರೆ ಏನ್ ನಡೀತಾ ಇದೆ ಸರ್ ಮತ್ತೆ
ಸರ್, ರೈಟ್.
ಏನ್ ನಡೀತಾ ಸರ್ಕಾರ ಸರ್ಕಾರ ನಡೀತಾ ಇದೆ.
ಪಕ್ಷದ ಒಳಗಡೆ?
ಸರ್ಕಾರದಲ್ಲಿ ಇವೆಲ್ಲ ಅಪ್ಸ್ ಅಂಡ್ ಡೌನ್ ಡೈಲಿ ನಡೀತಾನೆ ಇರ್ತದೆ. ನಮ್ಮ ಸರ್ಕಾರದಾಗ ನಡೀತೈತೆ. ಹಿಂದೆ ಬಿ ಜೆ ಪಿ ಇದ್ದಾಗ ಮೂರು ಮುಖ್ಯಮಂತ್ರಿ ಚೇಂಜ್ ಆಗಿದ್ದಾರೆ, ಹಲವಾರು ಬಾರಿ ಮಂತ್ರಿಮಂಡಲ ಚೇಂಜ್ ಆಗಿದೆ.
ಹ್ಮ್.
ನಮ್ದಂಥದ್ದು ಇನ್ನೂ ಮಟ್ಟ ಎರಡು ವರ್ಷದಲ್ಲಿ ಯಾವುದೇ ಆಗಿಲ್ಲ, ಗಟ್ಟಿಯಾಗಿದೆ, ಒಂದು ಕೂಡ ಮುಂದುವರಿತಾ ಇದೆ.
ಅಂದ್ರೆ ಮುಂದೆ ಏನ್ ಚೇಂಜ್ ಆಗುತ್ತೆ ಅನ್ನುವಂಥದ್ದು ಏನಾದ್ರು?
ಹಾಗಾದ್ರೆ ರಾಜಕೀಯ ಆಗ್ಲೇಬೇಕಲ್ಲ, ಏನು ಶಾಶ್ವತ ಆಗಿರ್ತಾರ? ನಮ್ಮ ಏನ್ ಬಗ್ಗೆ ಬದಲಾವಣೆ ಮಂತ್ರಿಮಂಡಲ ಭವಿಷ್ಯತ್ತಿನಲ್ಲಿ ಆದ್ರೆ ಆಗ್ಬೋದು, ಹೇಳಲಿಕ್ಕೆ ಆಗೋಲ್ಲ.
ಸಿ ಎಂ ಬದಲಾವಣೆ ಆಗ್ತಾರ?
ಡಿಮಾಂಡ್ ಇದೆ, ನಮಗೂ ಕೊಡಿ ಅಂತ ಭಾಳ ಮಂದಿ ಸೀನಿಯರ್ ಇದಾರೆ.
ಹ್ಮ್.
ನಾವು ಐದೈದು ಸಲ ಆರಿಸಿ ಬಂದಿದ್ದೀವಿ, ನಮಗೂ ಒಂದು ಅವಕಾಶ ಕೊಡಿ ಅಂತ ಹೇಳಿದ್ದಾರೆ. ಅದ್ರಲ್ಲಿ ಏನು ತಪ್ಪಿಲ್ಲ. ಭವಿಷ್ಯತ್ತಿನಲ್ಲಿ ಆದ್ರೆ ಆಗ್ಬೋದು, ಹೇಳಲಿಕ್ಕೆ ಆಗೋಲ್ಲ. ಮತ್ತೆ ಎಲ್ಲರಿಗೂ ಅವಕಾಶ, ಇನ್ನೂ ಬೇರೆಯವ್ರಿಗೆ ಅವಕಾಶ ಕೊಡಬೇಕಾಗ್ತದೆ.
ಅಂದ್ರೆ ಈಗಿರುವಂತ ಹತ್ತು ಜನ ಸಚಿವರು ಬದಲಾವಣೆ ಆಗ್ತಾರ ಸರ್?
ಇಲ್ಲ, ಅದು ಗೊತ್ತಿಲ್ಲ. ಅದು ನಾ ಹೇಳಿ, ಭವಿಷ್ಯತ್ತಿನಲ್ಲಿ ಲೀಡರ್ಶಿಪ್ ಬೆಳೆಸಲಿಕ್ಕೆ ಬಿ ಜೆ ಪಿ ಅವ್ರು ಮಾಡ್ತಾರೆ ಈ ಸ್ಟ್ರಾಟಜಿ.
ಹಾ ಸರ್,
ಫಸ್ಟ್ ಟೈಮ್ ಬಂದವ್ರಿಗೆ ಮುಖ್ಯಮಂತ್ರಿ ಮಾಡಿದ್ರು ಅವರು, ನಿಮ್ಮ ರಾಯಚೂರು ಅಂತಂದು ಎಮ್ ಎಲ್ ಸಿ ಮಾಡಿದ್ರು. ಹ್ಞೂ ಸೊ ಆ ಥರ ನಮ್ಮಲ್ಲಿ ಆಗ್ಬೇಕದು.
ಆಗ್ತಾ ಇದೆ ಅದೇ ಮಾದರಿ.